ಅವ್ರಿಗೂ ಸಹ ನಾವು ಆಮ್ ಆದ್ಮಿ ಪಾರ್ಟಿಯ ಕಡೆಯಿಂದ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಕೇಂದ್ರದ ನರೇಂದ್ರ ಮೋದಿ ಸರ್ಕಾರ ಉದ್ದೇಶಪೂರ್ವಕವಾಗಿಯೇ ತಮ್ಮ ವಿರೋಧಿಗಳನ್ನು ಹಣಿಯೋದಕ್ಕೆ ತಮ್ಮ ಅಡಿಯಲ್ಲಿ ಬರುವಂತಹ C B I, I T, E D ಅಂತ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಿಕೊಳ್ತಾ ಇದೆ ಅಂತ ದೆಹಲಿಯಲ್ಲಿ ಈಗಾಗಲೇ ಪ್ರತಿಭಟನೆಯನ್ನ ಕಾಂಗ್ರೆಸ್ ಅದರ ಮಿತ್ರ ಪಕ್ಷಗಳು ಇಂಡಿಯಾ ಅಲಯನ್ಸ್ ಶುರು ಮಾಡಿದ್ರೆ, ರಾಜ್ಯದಲ್ಲಿ ಕೂಡ ಈ ಪ್ರತಿಭಟನೆ ಶುರುವಾಗಿದೆ. ರಾಜ್ಯದಲ್ಲಿ ಆಮ್ ಆದ್ಮಿ ಪಕ್ಷ ಸೇರಿದಂತೆ ಎಸ್ ಡಿ ಪಿ I ಸೇರಿದಂತೆ ಕಾಂಗ್ರೆಸ್ ಬೆಂಬಲಿಸುವ ಎಲ್ಲ ಪಕ್ಷಗಳು ಸೇರಿ ಪ್ರತಿಭಟನೆಯನ್ನ ನಡೆಸಿದ್ರು. ಇದರಲ್ಲಿ ಮುಖ್ಯಮಂತ್ರಿ ಚಂದ್ರು ಮಾತನಾಡಿದ್ರು. ಎಲ್ಲ ಪಕ್ಷಗಳು ಸೇರ್ಕೊಂಡು ನಾವು ಮೋದಿಯವರ ಈ ಒಂದು ವಿರೋಧಿ ಬಣಗಳನ್ನ ಹಣಿಯುವಂತಹ ಉದ್ದೇಶಪೂರ್ವಕವಾಗಿ ಅವರನ್ನ ಬಂಧಿಸುವ, ಹೇಗೆ ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಅವರನ್ನ ಬಂಧಿಸಿದ್ರು, ಹಾಗೇನೆ ದೆಹಲಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರನ್ನ ಬಂಧಿಸಿದ್ದಾರೆ. ಅವರ ಅನಾರೋಗ್ಯದ ನಡುವೆ ಕೂಡ ಅವರಿಗೆ ಬೇಲ್ ಸಿಕ್ಕಿದ್ರು ಕೂಡ ಮತ್ತೊಂದು ಕೇಸನ್ನ ಜಡಿದು ಅವ್ರ ಮೇಲೆ ಬೇಲಲ್ಲಿ ಅವರು ಹೊರಗೆ ಬರಲಾ ಬರಲಾಗದಂತೆ ಮಾಡ್ತಾ ಇದೆ. ಇದು ಕೇಂದ್ರ ಸರ್ಕಾರದ ದುರ್ನೀತಿ, ಇದನ್ನ ವಿರೋಧಿಸ್ತೀವಿ. ಕೇಂದ್ರ ಸರ್ಕಾರ ಈ ರೀತಿಯಲ್ಲಿ ತಮ್ಮ ಪ್ರತಿಪಕ್ಷಗಳನ್ನ, ವಿರೋಧಿ ಪಕ್ಷಗಳನ್ನ ಅಡ್ಡದಾರಿಯಲ್ಲಿ ಅವರನ್ನ ಮುಗಿಸೋದಕ್ಕೆ ನೋಡ್ತಾ ಇದೆ ಅಂತ ಹೇಳಿ ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸಿವೆ. ಹಾಗೆ ಪ್ರತಿಭಟನೆಯನ್ನ ಕೂಡ ನಡೆಸಿವೆ ಬಿಜೆಪಿ ವಿರೋಧಿ ಪಕ್ಷಗಳು.
ಭಾರತದಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯ ಬಿಜೆಪಿಯಿಂದ ಮತ್ತು ಅವರು ಎಲ್ಲಾ ಸ್ವಾಯತ್ತ ಸಂಸ್ಥೆಗಳನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಂಡು ವಿರೋಧ ಪಕ್ಷಗಳನ್ನೆಲ್ಲ ಮುಗಿಸಿ ಏಕಚಕ್ರಾಧಿಪತ್ಯವನ್ನು ಮಾಡ್ತಿರ್ತಕ್ಕಂಥದ್ದು, ಇಡಿ ಐಡಿನೆಲ್ಲ ಇಟ್ಕೊಂಡು ಚೀಫ್ ಮಿನಿಸ್ಟ್ರು, ನಾಯಕರುಗಳು, ವಿರೋಧ ಪಕ್ಷದವ್ರನ್ನೆಲ್ಲ ಒಳಗಡೆ ಹಾಕಿ ಬೇಲಬಲ್ ಇದ್ರೂ ಕೂಡ ಬೇಲ್ ಕೊಡದೆ, ಬೇಲ್ ಕೊಟ್ಟ ಮೇಲೂ ಮತ್ತೊಂದು ಇಡಿ ಕೇಸನ್ನು ಹಾಕ್ತಿರ್ತಕ್ಕಂಥ ಈ ದುರುಪಯೋಗ ಮತ್ತು ಬಾಂಡಲ್ಲಿ ಲಕ್ಷಾಂತರ ಕೋಟಿ ದುಡ್ಡನ್ನು ತಿನ್ನಿರ್ತಕ್ಕಂಥದ್ದು, ಇವೆಲ್ಲವನ್ನು ಸೇರಿಸಿ ಅದನ್ನ ವಿರೋಧ ಮಾಡಕ್ಕೆ ಇವತ್ತಿನ ದಿವಸ ನಾವೆಲ್ಲರೂ ಸೇರ್ಕೊಂಡಿದ್ದೀವಿ. ಬಹುತೇಕ ಹತ್ತದ್ನೈದು ಸಂಸ್ಥೆಯ ಮುಖಂಡರುಗಳೆಲ್ಲ ಬಂದಿದ್ದಾರೆ, ನಮ್ಮ ಜೊತೆ ಒಳಗಿದ್ದಾರೆ. ಆಮೇಲೆ ಕಾಂಗ್ರೆಸ್ಸಿನ ನಾಯಕರುಗಳು ಕೂಡ ಬರ್ತಾ ಇದ್ದಾರೆ. ಇದೆಲ್ಲವೂ ಸೇರಿಸಿ ದೆಹಲಿಯಲ್ಲಿ ಇವತ್ತಿನ ದಿವಸ ಇಂಡಿಯಾ ಅಲಯನ್ಸ್ ಪಾರ್ಲಿಮೆಂಟ್ ಮುಂದ್ಗಡೆ ಒಂದು ದೊಡ್ಡ ಧರಣಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಇವಾಗ ಶುರುವಾಗಿರ್ಬೋದು ಅಥವಾ ಆಗ್ತಾ ಇರುತ್ತೆ. ಆ ಹೋರಾಟಕ್ಕೆ ಬೆಂಬಲಕ್ಕೆ ಇವರೆಲ್ಲರೂ ಬಂದಿದ್ದಾರೆ. ಧನ್ಯವಾದ.